ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಪ್ರತಿಷ್ಠಿತ ಸಂಸ್ಥೆಯಾಗಿರುವ ಬಸವ ಸೇವಾ ಪ್ರತಿಷ್ಠಾನ ಕೋವಿಡ್ ನಂತರ ಅಂದರೆ 2020ರಿಂದ ಮೇ 2024ರವರೆಗೆ ಯಾವುದೇ ಚಟುವಟಿಕೆಗಳು ನಡೆಯಲಿಲ್ಲ. ಬಸವ ಸೇವಾ ಪ್ರತಿಷ್ಠಾನದ ಲಿಂಗೈಕ್ಯ ಪರಮ ಪೂಜ್ಯ ಡಾಕ್ಟರ್ ಅಕ್ಕ ಅನ್ನಪೂರ್ಣ ತಾಯಿಯವರು 23 ಮೇರಂದು ಲಿಂಗೈಕ್ಯರಾಗಿದ್ದು, ನಂತರ ಬಸವ ಸೇವಾ ಪ್ರತಿಷ್ಠಾನದ ಸಭೆ ಶರಣ ಉದ್ಯಾನದಲ್ಲಿ ನಡೆದು ಅಲ್ಲಿ ಪ್ರತಿಷ್ಠಾನಕ್ಕೆ 38 ಎಕರೆ 39 ಗುಂಟೆ ವಾಪಸ್ಸು ಪಡೆಯುವ ಕುರಿತು ಸಭೆ ನಡೆದಿದ್ದು, ಶಿವಶರಣಪ್ಪ ವಾಲಿ ಹಿರಿಯ ಪತ್ರಕರ್ತರು ಅವರನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ಕಾರ್ಯದರ್ಶಿಯಾಗಿ ರಾಜೇಂದ್ರ ಜೊನ್ನಿಕೆರೆ ಅವರನ್ನು ನೇಮಕ ಮಾಡಲಾಯಿತು. ಸಭೆಯಲ್ಲಿ ಹಲವಾರು ಗಣ್ಯರು, ಮಾತೆಯರು, ಸಹೋದರ ಸಹೋದರಿಯರು ಭಾಗವಹಿಸಿದರು. ಎಲ್ಲರೂ ಕೂಡ ಮತ್ತೆ ಜೂನ್ 2ರಂದು ಸಭೆ ಸೇರಲಿದ್ದಾರೆ ಬಸವಗಿರಿಯಲ್ಲಿ. ನೋಡೋಣ, ಕೇಳೋಣ ಬನ್ನಿ. ಶಿವಶರಣಪ್ಪ ವಾಲಿ ಹಿರಿಯರು ಏನು ಹೇಳ್ತಾ ಇದ್ದಾರೆ ಅಂತಕ್ಕಂಥ ವಿಡಿಯೋ ಕೊನೆಯವರೆಗೆ ವೀಕ್ಷಿಸಿ, ಆಲಿಸಿ ಬನ್ನಿ, ಕೇಳೋಣ.
ಸಲ್ಲೋದಿಲ್ಲ. ಸತ್ತಲ್ಲಿ ಹೇಳ್ತೀವಿ, ಅದು 10 ಸೇರು ಹಾಲು ಕೊಡ್ತಿತ್ತು. ಆ ರೀತಿ ಇದೆ. ಮತ್ತು ಮಜ್ಜಿ ಮತ್ತು ಮಗಿ ಮುಚ್ಚಿರ್ತದೆ. ಈ ರೀತಿ ಪರಿಸ್ಥಿತಿ ನಮ್ಮಲ್ಲಿ. ಇಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಯಾರ್ದು ಎಂದೂ ಅಡ್ಡಿ ಇಲ್ಲ. ಇಲ್ಲ ಅಡ್ಡಿ ಇದ್ದಿದ್ದು ಇದು ಆಸ್ತಿ ಯಾರ್ದದ, ಯಾರ ಹಕ್ಕದಾರರು ಅಂಬುದದ. ಅದನ್ನ ನಾವು ಮುಚ್ಚಿಡ್ತಾ ಇದ್ವಿ. ಒಟ್ಟು ಒಂದು ಮಾತು ನಾನು ಬಿಡಬೇಕು, ಈ ಪ್ರತಿಷ್ಠಾನ ಇರಲಿ, ಯಾವುದೇ ಸಾಮಾಜಿಕ ಆಸ್ತಿ ಇರಲಿ, ಅದು ಸಮಾಜದ ಆಸ್ತಿ. ಅದು ಅಲ್ಲದೆ ಹೆಣ್ಮಕ್ಳಿಗಾಗಿರ್ತಕ್ಕಂಥ ಒಂದೇ ಒಂದು ಸಂಸ್ಥೆ. ಎರಡು ಒಂದು ಮಾತಾಜಿಯವ್ರ ಸಂಸ್ಥೆ ಮಾಡಿದ್ರು, ಆದ್ರೆ ಅವರು ಜಗದ್ಗುರು ಅಂತ ಹೆಸರು. ಆದ್ರೆ ಬಸವ ತತ್ವದ ನಿಷ್ಠೆಯಿಂದ ಹೆಣ್ಮಕ್ಳದ್ದು ಒಂದು ಆಸ್ತಿ ಇದ್ದಿದ್ದು ಇದು ಬಸವ ಪ್ರತಿಷ್ಠಾನ. ಇಂಥ ಆಸ್ತಿಯನ್ನು ಅದು ಅನ್ನೋದು ನಾನು ಸುಮ್ಮನಾದೆ. ಇವತ್ತಿನ ದಿವಸ ಪ್ರಭು ಸ್ವಾಮಿಯವರು ಅಕ್ಕವ್ರು ಸೇವಾ ಮಾಡಿದ್ದಾರೆ, ಅದ್ರ ಬಗ್ಗೆ ಯಾವ ಅನುಗಳಿರ್ತಿಲ್ಲ. ಆದರೆ ಅವರು ಈ ಹೆಣ್ಮಕ್ಳು ಸಂಸ್ಥೆಯಲ್ಲಿ ಇರ್ಲಿಕ್ಕಾಗೋದಿಲ್ಲ. ಇದು ಸ್ಪಷ್ಟವಾದಂಥ ನಿರ್ಣಯ. ಯಾರೇ ಇರಲಿ, ಒಂದು ಹೊತ್ತಿಗೆ ಅಕ್ಕ ಅನ್ನಪೂರ್ಣ ತಾಯಿಯವರು ಬಾಜು ಕೊಟ್ಟಿದಂದ್ರು ಅದಕ್ಕೂ ಯಾರು ಒಪ್ಪೋದಿಲ್ಲ, ಒಪ್ಲಿಕ್ಕಾಗೋದಿಲ್ಲ. ಇದು ಸ್ಪಷ್ಟವಾಗಿ ನಾನು ಹೇಳಬೇಕು, ಇದು ನಿರ್ಧಾರ. ಯಾಕಂತಂದ್ರೆ ಅವರಿಗೆ ಬೇರೆ ಆಸ್ತಿ ಕೊಡ್ರಿ, ಇದಕ್ಕಿಂತ ದೊಡ್ಡ ಆಸ್ತಿ ಅವ್ರಿಗೆ ಕೊಡ್ರಿ. ಆದರೆ ಒಂದು ಸಂಸ್ಥೆಯಲ್ಲಿ ಅಕ್ಕ ಅವ್ರ ಒಂದು ಕಾರ್ಯಕ್ರಮ, ಅಣ್ಣ ಅವ್ರ ಒಂದು ಕಾರ್ಯಕ್ರಮ ಶುರು ಆಯ್ತು ಅಂದ್ರೆ ಯಾವುದೂ ಕಾರ್ಯಕ್ರಮ ನಡೆಯಲ್ಲ. ಅದಕ್ಕೆ ಒಂದೇ ಒಂದು ಕಾರ್ಯಕ್ರಮ ನಡಿಬೇಕು, ಸ್ಪಷ್ಟವಾಗಿ ಕಾರ್ಯಕ್ರಮ ನಡಿಬೇಕು. ಹೆಣ್ಮಕ್ಳು ಬಿಟ್ಟು ಅಲ್ಲಿ ಯಾರ್ದು ಅಧಿಕಾರಿ ಇರಬಾರ್ದು. ಈ ಮಾತು ನಾನು ಯಾಕೆ ಹೇಳ್ತೀನಿ, ಕುಳ ತುಕಳದಾಗ್ಯದ, ಅದು ಸಮಾಜದ ಮುಂದೆ ಬರಬೇಕು.
ಆಸ್ತಿ ಯಾರ್ದು, ಎಲ್ಲದ, ಯಾರು ಮಾಡ್ಕೊಂಡ್ರು, ಯಾಕೆ ಮಾಡ್ಕೊಂಡ್ರು, ಅದು ಸಮಾಜದ ಮುಂದೆ ಲೆಕ್ಕ ಕೊಡ್ಬೇಕು. ಯಾರಾದ್ರೂ ಮಾಡ್ಕೊಂಡಿಲ್ಲ ಅಂದ್ರೆ ಅವ್ರು ಬಸವ ದ್ರೋಹಿಗಳಾಗ್ತಾರೆ. ಬಸವನ ಬಗ್ಗೆ ಲಿಂಗ ಕಟ್ಕೊಂಡು ಬಸವ ತತ್ವದ ಆಸ್ತಿ ನುಂಗೋರು ಬಸವ ಅನುಯಾಯಿಗಳಾಗೋದಿಲ್ಲ. ಅದಕ್ಕೆ ಅವ್ರು ತಮ್ಮ ತಾವೇ ಇಮಾನ್ದಾರಿಯಿಂದ ಬಸವನ ಆಣಿ ತಿಂದು ಲಿಂಗ ಎದೆ ಮೇಲೆ ಇಟ್ಕೊಂಡು ಇದು ಆಸ್ತಿ ಸಮಾಜ ಅಂತ ಸಮಾಜ ಒಪ್ಪಿಸ್ಬೇಕು. ಇಲ್ಲಿ ಹೋದ್ರೆ ಸಮಾಜ ಆ ಆಸ್ತಿಯನ್ನ ಕೈ ಹಿಡಿದು ಹೊರಗೆ ತರಬೇಕು. ಅವ್ರು ಇಷ್ಟ ಕೊಟ್ಟು ಹೋಗ್ತಾ ಹೋಗ್ಲಿ, ಅವ್ರ ಪ್ಲಾಟೇ ಇರಲಿ, ಆಸ್ತಿನೇ ಇರಲಿ, ಹೊಲನೇ ಇರಲಿ, ಅದು ಸಮಾಜ ಯಾರಿಗೂ ಹೋಗ್ಬಾರ್ದು ಅಂತ ಒಂದು ಕಾರ್ಯಕ್ರಮ ಮಾಡಬೇಕು. ನಾವು ಸುಮ್ಮನೆ ಅಕ್ಕವ್ರು ನಮಗೆ ಬೆಳೆದ್ರು ಅಳದ್ರು ಇದು ಎಲ್ಲ ಆಯಿತು, ಸುಮ್ಮನೆ ಸಾಧ್ಯ 10 ಸೇರು ಹಾಲು ಕೊಡ್ತಿತ್ತು ಹೇಳೋದ್ರಾಗ ಅರ್ಥ ಇಲ್ಲ. ಅವ್ರು ಭಾಳ ಸೇವಾ ಮಾಡ್ಯಾರ, ನಾವೆಲ್ಲ ತಲೆ ಬಾಗ್ತೀವಿ. ಮೂರೇ ಮೂರು ಪ್ರಶ್ನೆ ಇಲ್ಲಿ ಅಕ್ಕ ಅವರು ಮುಖ್ಯಸ್ಥರು ಅವ್ರ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ಬೇಕು. ಆಸ್ತಿ ಸಮಾಜ ಸಮಾಜ ಬರ್ಬೇಕು. ಬರೇ ಪೂಜೆ ಭಜನೆ ಅಲ್ಲ, ಕಾರ್ಯಕ್ರಮ ಮಾಡ್ರಿ, ಭಜನೆ ಮಾಡ್ರಿ, ನೀವು ಜಾತ್ರೆ ಮಾಡ್ರಿ, ಮನೆಗೆ ಹೋಗ್ರಿ ಅಲ್ಲ. ಈ ಸಮಾಜದ ಆಸ್ತಿ ಎಷ್ಟು ಇವತ್ತಿನವರೆಗೆ ನಾವು ಯಾರೂ ಕೇಳಿಲ್ಲ, ಈಗ ಕೇಳ್ತೀನಿ. ಅದು ಎಲ್ಲ ರೀತಿಯಿಂದ 20ರಿಂದ 24ರವರೆಗೆ ಅಕ್ಕ ಅವ್ರ ಲಿಂಗೈಕ್ಯ ಆಗುವವರೆಗೆ ಆಸ್ತಿ ಎಷ್ಟಿತ್ತು, ಯಾರ್ಯಾರು ತಗೊಂಡಾರ, ಯಾರಿಂದ ತಗೊಂಡಾರ, ಯಾಕೆ ತಗೊಂಡಾರ ಲೆಕ್ಕ ಕೊಡು. ಆಮೇಲೆ ಇದು ಅವ್ರ ಬಿಟ್ಟು ಬೇರೆ ಏನು ಮಾಡೋದಕ್ಕೆ ಇಲ್ಲ. ಅದು ಯಾವ ಕಾನೂನು, ಯಾವ ಸರ್ಕಾರ, ಎಂಥ ಕೋರ್ಟು ಅದು ಬರ್ತದ ನೋಡ್ಲಿಕ್ಕೆ ಬರ್ತದೆ. ಅದನ್ನು ನಾವು ನೋಡ್ತೀವಿ. ಅದಕ್ಕಾಗಿ ಹೆಚ್ಚಿನ ಸಮಯ ಕಳೆಯೋದ್ರಾಗ ಅರ್ಥ ಇಲ್ಲ. ಸಮಾಜ.
ಗಳಿಗೆ ಸೂಚಿಸೋದೇನೆಂದ್ರೆ, ಈಗ ನಮ್ಮ ಜನಿಕೆರೆ ಅಣ್ಣನವರು ಕೊನೆಯದಾಗಿ ನಿರ್ಣಯಗಳನ್ನು ಅವರು ಓದ್ತಾರೆ. ಮತ್ತಿದು ಈ ಒಂದು ಸಂಸ್ಥೆ ಬಗ್ಗೆ ನಿರ್ಣಯಕ್ಕೆ ಬರಬೇಕು ಆದ್ರೆ ಇದನ್ನ ಬಗೆಹರಿಸಬೇಕಾದ್ರೆ ಒಂದು ಕಮಿಟಿ ಮಾಡಬೇಕು ಅಂತ ಎಲ್ಲರೂ ಒಂದು ಸಲಹೆ ಬಂದಿದೆ. ಅದಕ್ಕೆ ನಮ್ಮ ಶಿವಶರಣಪ್ಪ ವಾಲಿಯವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಕಮಿಟಿ ಮಾಡಲಾಗ್ತದೆ. ಆ ನಂತರ ಎಲ್ಲ ನಮ್ಮ ರಾಷ್ಟ್ರೀಯ ಬಸವರ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮಶೇಖರ್ ಪಾಟೀಲ್ ಅವರು, ಆಮೇಲೆ BG Shetkar ಅವರು, ಬಸವರಾಜ್ ಹನ್ನೂರ್ ಅವರು, ಬಾಬು ವಾಲಿ ಅವರು, ಮತ್ತೆ ಮಿಟಾರೆ ಅವರು, ಮತ್ತೆ ಯಾರು ಸಂಘಟನೆಗಳು, ಹೆಣ್ಮಕ್ಳು ಕೂಡ ಹೆಸರು ಸೂಚಿಸಿ. ಹಾ, ಹೆಣ್ಮಕ್ಳು ಮುಂದೆ ಬರ್ಲಿ ಇದ್ರಾಗೆಲ್ಲ. ಹೇಳ್ರಿ, ನೀವೇ ಹೇಳ್ರಿ. ಸುವರ್ಣ, ಈಗ ಈ ಕಮಿಟಿದೊಳಗ ನಾ ಎಷ್ಟು ಜನ ಹೇಳ್ದ, ಹೆಣ್ಮಕ್ಳಾಗೂ ನೀವು ಹೇಳ್ರಿ. ಶಕುಂತಲಾ ಅಕ್ಕ, ಸುಮಾ, ಹಾ, ಇವರೆಲ್ಲ ನಮ್ಮ ಸುವರ್ಣ ಮತ್ತ ವಿದ್ಯಾ, ಇವರೆಲ್ಲರೂ ಕೂಡಿ ಜಯಶ್ರೀ ಚಟ್ನಳ್ಳಿ, ಆಮೇಲೆ ಹುಮ್ನಾಬಾದ್ ನಮ್ಮ ಬಸವರಾಜ ರುದ್ರಾಡಿ ಅವರು ಕೂಡ ಈ ಒಂದು ಕಮಿಟಿಯಲ್ಲಿ ಇರಬೇಕು. ಬಸವ ಕಲ್ಯಾಣದವರು ನಮ್ಮ ಎಲ್ಲಾ ಸಂಘಟನೆಯ ಪದಾಧಿಕಾರಿಗಳು ಇದರಲ್ಲಿ ಹೆಸರುಗಳನ್ನು ಬರೀಬೇಕು ಅಂತ ಸೂಚಿಸ್ತಾ ಇದ್ದೀನಿ ನಾನು.
ಓಂ ಶ್ರೀ ಗುರು.
ಅವರು.
ಮಾಣಿಕ್ರಾವ್ ಅವರವರು, ಮತ್ತೆ ಇನ್ನೇ ಯಾರು ತಾವೆಲ್ಲ ಹೇಳ್ಬೇಕ್ರಿ ಕಮಿಟಿದಾಗ ಹೆಸರುಗಳನ್ನು. ನಮ್ಮ ವಿಜಯಕುಮಾರ್ ನಮ್ಮ ರಾಜೇಂದ್ರ ಗಂಗಿಯವರು, ಖಾಜಾಪುರ್ ಅವರು, ನಮ್ಮ ಕಂಟಪ್ಪ ಅವರು, ಬಂಡಪ್ಪ ಕಂಟೆಯವರು, ರವಿ ಮೀಸೆಯವರು, ಬಂಡಪ್ಪ ಕಂಟೆಯವರು, ಆಮೇಲೆ ವಿರೂಪಾಕ್ಷ ಗಾದ್ಗಿಯವರು. ನೀವೆಲ್ಲ ಸೂಚಿಸ್ರಿ, ಹೆಣ್ಮಕ್ಳದನ್ನು ಕೂಡ ಹೇಳ್ರಿ ನೀವು. ಆಯ್ತಾ? ಕೊನೆಗೆ ಒಂದೆರಡು ನಿರ್ಣಯಗಳನ್ನು ಅವರೆಲ್ಲ ಓದ್ತಾರೆ. ಒಂದೇ ನಿಮಿಷದಲ್ಲಿ ನಿರ್ಣಯವನ್ನು ಓದ್ತಾರೆ. ತಾವೆಲ್ಲರೂ ಕೂಡ ಪ್ರಸಾದ್ ಸಂಕ್ಷಿಪ್ತ ಮಂಗಲ ಮಾಡಿ ಪ್ರಸಾದ್ ಸ್ವೀಕರಿಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಬಸವ ಕಲ್ಯಾಣ ಅವರ ಭಾಲ್ಕಿ ಎಲ್ಲ ಶರಣಬಂಧುಗಳಿಗೆ ನಾನು ಮನವಿ ಮಾಡ್ತೇನೆ.
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುಗಳಿಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ನಮ್ಮನ್ನೆಲ್ಲ ಆಮಂತ್ರಿಸಿದ ಗಂಗಾಂಬಿಕಾ ಪಾಟೀಲ್ ಅಕ್ಕವರ ಶ್ರೀಚರಣಕ್ಕೆ ವಂದಿಸ್ತಾ, ಈಗಾಗಲೇ ಅವರು ಆದೇಶಿಸಿದಂತೆ ನಾನು ಇಲ್ಲಿವರೆಗೆ ಎಷ್ಟು ಸಾಧ್ಯವೋ ಅಷ್ಟನ್ನ ತಾವು ಮಾತನಾಡಿರುವುದೆಲ್ಲವನ್ನ ನಾನು ಈ ರಿಜಿಸ್ಟರ್ದಲ್ಲಿ ದಾಖಲಿಸಿದ್ದೇನೆ. ಇದು ನಮಗೆ ಈ ಒಂದು ದಾಖಲೆ ಪತ್ರವೇ ಹೌದು. ಆದರೆ ಆ ಎಲ್ಲವನ್ನ ನಾನು ಓದಕ್ಕೆ ಹೋದರೆ ಮತ್ತೆ ಒಂದು ಗಂಟೆ ಸಮಯ ಹೋಗುತ್ತೆ, ಅದನ್ನು ಓದುವುದಿಲ್ಲ. ಅಂತಿಮವಾಗಿ ಇವತ್ತು ಏನು ನಿರ್ಣಯಕ್ಕೆ ಬಂದಿದ್ದೀವಿ ಅನ್ನೋದನ್ನ ಕನ್ಕ್ಲೂಷನ್ ಅನ್ನು ತಮ್ಮ ಮುಂದೆ ಮಂಡಿಸ್ತಾ ಇದ್ದೀನಿ
ಮಾಡ್ತಾರೆ. ಎಷ್ಟು ಬೇಗನೆ ಸಭೆ ಅವ್ರು ಕರೀತಾರೆ, ಅದಕ್ಕೆ ನಾನು ಅನುಮತಿ.
ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರನ್ನ, ಪೂಜ್ಯರನ್ನ, ತಾಯಂದಿರನ್ನ, ಶರಣ ಸಹೋದರನ್ನ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲ ಮತ್ತು ಮಹಿಳೆಯರದ
ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಈಗ ಮಹಿಳಾ ಪರವಾಗಿ ಶಕುಂತಲಾ ಬೆಲ್ದಾಳಿ ಅವರು ಇದು ಅಧ್ಯಕ್ಷತೆಯಲ್ಲಿ ಮತ್ತೆ ಯಾರ್ಯಾರು ತಗೋತಾರೆ ಅವರೆಲ್ಲ ಅದ್ರೊಳಗೆ ತಗೋಬೇಕಂತ ಸೂಚಿಸ್ತಾ ಇದ್ದೀವಿ. ಈಗ ತಮಗೆಲ್ಲರಿಗೂ ಕೂಡ ಅನಂತ ಅನಂತ ಶರಣು ಶರಣಾರ್ಥಿಯನ್ನು ಸಲ್ಲಿಸಿ ಈಗ ಸಂಕ್ಷಿಪ್ತ ಮಂಗಲ ಆಗ್ತದೆ. ಮತ್ತೆ ಇನ್ನೊಂದು ಸೂಚನೆ ಅಂತಂದ್ರೆ 2ನೇ ತಾರೀಕಿನ ದಿವಸ ಅಕ್ಕವರ ನುಡಿನಮನ ಕಾರ್ಯಕ್ರಮ ಬಸವಗಿರಿಯಲ್ಲಿ ನಡೀತಿದೆ. ಬೆಳಗ್ಗೆ 11 ಗಂಟೆಗೆ ತಾವೆಲ್ಲರೂ ಕೂಡ ಆಗಮಿಸಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈಗ ತಾವೆಲ್ಲರೂ ಕೂಡ ಕೈ ಜೋಡಿಸಿ ಸಂಕ್ಷಿಪ್ತ ಮಂಗಲವನ್ನು. ಬಸವರಾಜನೇ ಬಸವಣ್ಣನೇ ಬಸವ ತಂದೆ ಬಸವ ಕೃಪಾನಿಧಿ ಬಸವ ಪರಮೇಶ್ವರೀಶ್ವರ ಬಸವ ಪ್ರಮಥಾದಿದೇವ ರಕ್ಷಿಸೋ ಬಸವ ರಕ್ಷಿಸೋ ಬಸವ ರಕ್ಷಿಸೋ ಬಸವ. ಜೈ ಗುರು ಬಸವೇಶ್ವರ ಮಹಾದೇವ್. ವಿಶ್ವ ಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತನ ಕಿ ಜೈ. ಶರಣ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.